ನಮಸ್ಕಾರ, ಇಂದಿನ ನಮ್ಮ ಈ ಚರ್ಚೆಗೆ ಎಲ್ರಿಗೂ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಮಕರ ರಾಶಿಯವರ ಬಗ್ಗೆ ಮಾತಾಡೋಣ ಅಂತಿದ್ದೀವಿ.
ಹಾ, ಮಕರ ರಾಶಿ ಕ್ಯಾಪ್ರಿಕಾನ್ ಅಲ್ವಾ?
ಹೌದು, ಮಕರ ರಾಶಿಯವರ ಸ್ವಭಾವ, ಅವರ ಕೆಲವು ಮುಖ್ಯ ಗುಣಗಳ.
ಖಂಡಿತ, ಅವರ ಗುಣಗಳನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಪ್ರಯತ್ನಿಸೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ತುಂಬಾ ಸ್ಟ್ರಾಂಗ್ ಪಾಯಿಂಟ್ ಅಂದ್ರೆ ಅವರ ನಿರ್ಧಾರ ಶಕ್ತಿ.
ಹೌದು.
ಒಂದು ಕೆಲಸ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರೆ ಮುಗಿಸೋವರೆಗೂ ಬಿಡಲ್ಲ ಅಂತ. ಬೇಕಾದ್ರೆ ಮಧ್ಯರಾತ್ರಿ ಆಗ್ಲಿ, ಏನಾದ್ರೂ ಆಗ್ಲಿ.
ಹಾ, ಜಗತ್ತೇ ಅಲ್ಲೋಲ ಕಲ್ಲೋಲ ಆದ್ರೂ ಕೆಲ್ಸ ಮುಗ್ದೇ ತೀರ್ಬೇಕು ಅವ್ರಿಗೆ, ಅಷ್ಟು ಡೆಡಿಕೇಶನ್.
ಇದು ಅವರ ಮಹತ್ವಾಕಾಂಕ್ಷೆಯನ್ನ ತೋರಿಸುತ್ತೆ ಅಲ್ವಾ?
ಖಂಡಿತ. ಇದಕ್ಕೆ ಜ್ಯೋತಿಷ್ಯದ ಕಾರಣನೂ ಇರಬಹುದು. ಅವರ ಚಿಹ್ನೆ ಆಡು, ಗೋಟ್.
ಹೌದು, ಅದು ಯಾವಾಗಲೂ ಮೇಲೆ ಹತ್ತೋಕೆ ಪ್ರಯತ್ನ ಪಡುತ್ತೆ.
ಅದೇ ರೀತಿ ಗುರಿ ತಲುಪೋ ಪ್ರಯತ್ನ. ಆಮೇಲೆ ಅವರ ಅಧಿಪತಿ ಗ್ರಹ ಶನಿ, ಸ್ಯಾಟರ್ನ್.
ಓ, ಶನಿ ಅಂದ್ರೆ ಶಿಸ್ತು, ಜವಾಬ್ದಾರಿ.
ಕರೆಕ್ಟ್. ಕಠಿಣ ಪರಿಶ್ರಮ, ಇದೆಲ್ಲ ಶನಿಯ ಪ್ರಭಾವ ಅಂತ ಮೂಲ ಹೇಳುತ್ತೆ.
ಆ ನಿರ್ಧಾರ ಶಕ್ತಿ ಜೊತೆಗೆ ಇನ್ನೊಂದು ವಿಷಯ ಅಂದ್ರೆ ಅವರ ಸ್ವಾತಂತ್ರ್ಯ, ಅಂದ್ರೆ ತುಂಬಾ ಇಂಡಿಪೆಂಡೆಂಟ್ ಅಂತ.
ಹೌದು, ನನಗೆ ನಾನೇ ಸಾಕು, ಬೇರೆ ಯಾರ ಸಹಾಯನೂ ಬೇಕಿಲ್ಲ ಅನ್ನೋ ಒಂದು ಆಟಿಟ್ಯೂಡ್ ಇರಬಹುದು.
ಹ್ಮ್ ಅದು ಕೆಲವೊಮ್ಮೆ ಸ್ವಲ್ಪ ದೂರ ಅಂತ ಅನ್ಸಬಹುದು ಬೇರೆಯವರಿಗೆ.
ಆದ್ರೆ ಇದೇ ವ್ಯಕ್ತಿಗಳು ನೋವನ್ನ, ಅಂದ್ರೆ ವಿಶೇಷವಾಗಿ ಚಿಕ್ಕ ವಯಸ್ಸಿನ ನೋವನ್ನ ಮರೆಯೋದೇ ಇಲ್ವಂತೆ.
ಹೌದಾ? ಅಷ್ಟೊಂದಾ?
ಹ್ಮ್, ಎಂಬತ್ತನೇ ವಯಸ್ಸಿನಲ್ಲೂ ಆ ಘಟನೆಗಳನ್ನ ನೆನ್ಪಿಟ್ಕೊಂಡಿರ್ತಾರೆ ಅಂತ.
ಅಯ್ಯೋ, ಅಂದ್ರೆ ಆ ಹಳೆ ನೋವುಗಳು ಅವರ ಇವತ್ತಿನ ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರುತ್ತಾ?
ಬಹುಶಃ ಅದೇ ಅವರನ್ನ ಅಷ್ಟು ದೃಢ ಮಾಡಿರಬಹುದು ಅಥವಾ ಅವರ ನಿರ್ಧಾರಗಳ ಮೇಲೆ ಪರಿಣಾಮ ಬೀರ್ಬಹುದು ಅಂತ ಮೂಲದಲ್ಲಿ ಸೂಚ್ಯವಾಗಿ ಹೇಳಿದ ಹಾಗೆ.
ಸರಿ ಸರಿ, ಈಗ ಸಂಬಂಧಗಳ ಕಡೆ ಬರೋದಾದ್ರೆ ಸ್ನೇಹಕ್ಕೆ ಅವರು ಕೊಡೋ ಬೆಲೆ ಇದೆಯಲ್ಲ?
ಓಹೋ, ಅದು ಅಪಾರ.
ಕುಟುಂಬಕ್ಕಿಂತ ಸ್ನೇಹಿತರೇ ಮೊದಲು ಅಂತ.
ನಿಜ. ಫ್ರೆಂಡ್ಸ್ಗೋಸ್ಕರ ಏನನ್ನಾದ್ರೂ ಮಾಡೋಕ್ ರೆಡಿ ಇರ್ತಾರೆ, ಯಾವುದೇ ಹಂತಕ್ಕೆ ಹೋಗೋಕ್ಕೂ ಸಿದ್ಧ.
ಅಂದ್ರೆ ಅಷ್ಟು ಲಾಯಲ್ಟಿ.
ಹೌದು, ಅವರ ಕಮಿಟ್ಮೆಂಟ್ ಲೆವೆಲ್ ಅದು. ಆದ್ರೆ ಅದೇ ಸಮಯದಲ್ಲಿ ತುಂಬಾ ಪ್ರಾಕ್ಟಿಕಲ್ ಕೂಡ, ಜವಾಬ್ದಾರಿಯುತರು ಕೂಡ.
ಅದು ಯಾಕಂಗೆ?
ಬಹುಶಃ ಅವರ ಭೂಮಿ ತತ್ವ ಇದೆಯಲ್ಲ, ಅರ್ತ್ ಎಲಿಮೆಂಟ್, ಅದರ ಪ್ರಭಾವ ಇರ್ಬೋದು. ಸ್ಥಿರತೆ, ವಾಸ್ತವಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ.
ಹ್ಮ್ ಗ್ರೌಂಡೆಡ್ ಆಗಿರ್ತಾರೆ.
ಹೌದು, ಆದ್ರೆ ಇಲ್ಲೊಂದು ಚಿಕ್ಕ ಟ್ವಿಸ್ಟ್ ಇದೆ. ಕೆಲವೊಮ್ಮೆ ಭಾವನೆಗಳಿಗಿಂತ ಹೆಮ್ಮೆ ಮತ್ತು ಇಮೇಜ್ ಮುಖ್ಯವಾಗಬಹುದು.
ಓಹೋ, ಅದು ಇಂಟ್ರೆಸ್ಟಿಂಗ್. ಅಂದ್ರೆ ಪಬ್ಲಿಕ್ ಇಮೇಜ್ಗೆ ಹೆಚ್ಚು ಪ್ರಾಮುಖ್ಯತೆನಾ?
ಹಾ, ತಮ್ಮ ಗೌರವಕ್ಕೆ, ಇಮೇಜ್ಗೆ ಧಕ್ಕೆ ಬರುವಂತಾದ್ರೆ ತಮ್ಮ ನಿಜವಾದ ಫೀಲಿಂಗ್ಸ್ನ ಬದಿಗಿಡಬಹುದು.
ಹಾಗಾದ್ರೆ ಟೀಕೆಗಳನ್ನ ಹೇಗೆ ತಗೊಳ್ತಾರೆ? ಸುಲಭವಾಗಿ ಸ್ವೀಕರಿಸಲ್ಲ.
ಕರೆಕ್ಟ್. ಏನಾದ್ರೂ ಇಷ್ಟ ಆಗ್ಲಿಲ್ಲ ಅಂದ್ರೆ ಅದವರ ಮುಖದಲ್ಲೇ ಗೊತ್ತಾಗ್ಬಿಡತ್ತೆ, ಮುಚ್ಚಿಡೋಕ್ ಬರಲ್ಲ.
ಅಂದ್ರೆ ತುಂಬಾ ಟ್ರಾನ್ಸ್ಪರೆಂಟ್.
ಒಂದು ರೀತಿಯಾಗಿ ಹೌದು. ಅದಕ್ಕೆ ಅನ್ಸುತ್ತೆ ಅವರಿಗೆ ಶೋ ಆಫ್ ಮಾಡೋರು, ನಕಲಿ ಜನ ಅಂದ್ರೆ ಆಗೋದಿಲ್ಲ. ಅವರಿಂದ ದೂರ ಇರೋಕೆ ನೋಡ್ತಾರೆ.
ಪ್ರಾಮಾಣಿಕತೆ ಬೇಕು ಅವ್ರಿಗೆ.
ಖಂಡಿತ. ತಮ್ಮ ಇಮೇಜ್ ಬಗ್ಗೆ ಅವರಷ್ಟು ಕಾನ್ಷಿಯಸ್ ಆಗಿರೋದ್ರಿಂದ ಬೇರೆಯವರಿಂದಲೂ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಆವಾಗಲೇ ಹೇಳಿದ್ರಿ ಮೂರು ಸಿಗಳು ಅಂತ, ಅದರಲ್ಲಿ ಕಾನ್ಷಿಯಸ್ ಒಂದಾಯಿತು.
ಹೌದು. ಇನ್ನೆರಡು ಕನ್ಸ್ಟ್ರಕ್ಟಿವ್ ಅಂದ್ರೆ ರಚನಾತ್ಮಕ ಮತ್ತು ಕಾನ್ಫಿಡೆಂಟ್ ಅಂದ್ರೆ ಆತ್ಮವಿಶ್ವಾಸಿ.
ಅಂದ್ರೆ ಅವರ ಕೆಲಸಗಳಲ್ಲಿ ಒಂದು ಪಾಸಿಟಿವ್ ದೃಷ್ಟಿ ಮತ್ತು ಒಳ್ಳೆ ಸೆಲ್ಫ್ ಬಿಲೀಫ್ ಇರುತ್ತೆ.
ಹೌದು. ಆ ಆತ್ಮವಿಶ್ವಾಸದ ಜೊತೆಗೆ ಅವರು ತುಂಬಾ, ಹೇಗೇಳೋದು, ರಿಸೋರ್ಸ್ಫುಲ್ ಕೂಡ.
ರಿಸೋರ್ಸ್ಫುಲ್.
ತಮ್ಮ ಕಾಂಟ್ಯಾಕ್ಟ್ಸ್, ನೆಟ್ವರ್ಕ್ ಇದೆಯಲ್ಲ, ಅದನ್ನ ತುಂಬಾ ಚೆನ್ನಾಗಿ ಬಳಸ್ಕೊಳ್ತಾರೆ.
ಓ, ಸಂಪನ್ಮೂಲ ವ್ಯಕ್ತಿಗಳು.
ಹೌದು.
ಅಗತ್ಯ ಬಿದ್ದಾಗ ಯಾರಿಗೆ ರೀಚ್ ಆಗಬೇಕು, ಹೇಗೆ ಕೆಲಸ ಮಾಡಿಸ್ಕೋಬೇಕು ಅನ್ನೋ ಚಾಕಚಕ್ಯತೆ ಇರುತ್ತೆ ಅಂತ. ಇದು ಅವರ ಯಶಸ್ಸಿಗೊಂದು ಕಾರಣ ಅಂತ ಮೂಲ ಹೇಳುತ್ತೆ.
ಇದು ನಿಜಕ್ಕೂ ಒಂದು ದೊಡ್ಡ ಪ್ಲಸ್ ಪಾಯಿಂಟ್.
ಖಂಡಿತ.
ಅವರ ಎಮೋಷನಲ್ ಸೈಡ್ ಬಗ್ಗೆ, ದುಃಖ ಆದಾಗ?
ಹಾ, ಅದು ಸ್ವಲ್ಪ ವಿಚಿತ್ರ ಅನ್ಸ್ಬೋದು. ಅಂದ್ರೆ ದುಃಖವಾದಾಗ ಅದನ್ನ ಮುಚ್ಚಿಡೋ ಬದಲು ಸತತವಾಗಿ ಸ್ಯಾಡ್ ಸಾಂಗ್ಸ್ ಕೇಳ್ತಾ ಆ ಕ್ಷಣಗಳನ್ನ ಪೂರ್ತಿಯಾಗಿ ಅನುಭವಿಸ್ತಾರೆ.
ಅಂದ್ರೆ ಅದರಿಂದ ಓಡಿ ಹೋಗಲ್ಲ, ಫೇಸ್ ಮಾಡ್ತಾರಾ?
ಹ್ಮ್ ಹೌದು, ಆ ಭಾವನೆಯಲ್ಲಿ ಮುಳುಗಿ ಅದನ್ನು ಅನುಭವಿಸಿ ಆಮೇಲೆ ಹೊರಬರ್ತಾರೆ ಅನ್ನೋ ಥರ.
ಇದು ಅವ್ರು ಹೊರಗಿಂದ ಕಾಣೋ ರೀತಿಗಿಂತ ಬೇರೆ ಅಲ್ವಾ?
ಹೌದು, ಖಂಡಿತ. ಮೂಲದಲ್ಲೇ ಹೇಳಿದೆ, ಹೊರಗಿನಿಂದ ಕಠಿಣವಾಗಿ ಗಂಭೀರವಾಗಿ ಕಂಡರೂ ಒಳಗಿನಿಂದ ತುಂಬಾ ಮೃದು ಸ್ವಭಾವದವರು ಅಂತ. ಅವರ ಸೀರಿಯಸ್ ಲುಕ್ ನೋಡಿ ತೀರ್ಮಾನ ಮಾಡಬಾರ್ದು.
ಹ್ಮ್, ಅರ್ಥ ಆಯ್ತು. ಇನ್ನು ಕೆಲವು ಬೇಸಿಕ್ ಜ್ಯೋತಿಷ್ಯದ
ಹೌದು, lucky colours brown, green, lucky stone garnet, ದಿನ ಶನಿವಾರ, ಸಂಖ್ಯೆ ಎಂಟು.
ಇದೆಲ್ಲ ಅವರ ಶನಿಗ್ರಹದ ಪ್ರಭಾವಕ್ಕೆ ಸಂಬಂಧಿಸಿದ್ದ ಇರ್ಬೋದು. ಶನಿವಾರ, ಸಂಖ್ಯೆ ಎಂಟು, ಎಲ್ಲ ಶನಿಗೆ ಸಂಬಂಧಿಸಿದ್ದು.
ಹ್ಮ್ ಹ್ಮ್ ಆಮೇಲೆ ಹೊಂದಾಣಿಕೆ ಬಗ್ಗೆನೂ ಹೇಳಿದ್ದಾರೆ.
ಹಾ, ಕರ್ಕ, ಕನ್ಯಾ, ವೃಷಭ, ವೃಶ್ಚಿಕ ರಾಶಿಯವರ ಜೊತೆ ಒಳ್ಳೆ ಹೊಂದಾಣಿಕೆ ಇರ್ಬೋದು.
ಯಾರ ಜೊತೆ ಅಷ್ಟು ಹೊಂದಾಣಿಕೆ ಇರಲ್ಲ.
ಮಿಥುನ, ಮೇಷ, ಸಿಂಹ ರಾಶಿಯವರ ಜೊತೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ.
ಇದೆಲ್ಲ ತುಂಬಾ ಜನರಲ್, ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗುತ್ತೆ.
ಹ್ಮ್. ಹ್ಮ್ ಖಂಡಿತ.
ಇದನ್ನೇ ಫೈನಲ್ ಅನ್ಕೋಬಾರ್ದು. ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಮಗೆ ತಿಳಿದು ಬಂದಿದ್ದೇನು?
ಹ್ಮ್.
ಈ ವಿಡಿಯೋ ಪ್ರಕಾರ ಮಕರ ರಾಶಿಯರು
ಒಂದ್ಸಲ ಸಾರಾಂಶ ಹೇಳೋದಾದ್ರೆ, ದೃಢನಿಶ್ಚಯಗಳು, ಸ್ವತಂತ್ರ ಮನೋಭಾವದವರು, ಸ್ನೇಹಕ್ಕೆ ಅತಿ ಹೆಚ್ಚು ಬೆಲೆ ಕೊಡುವವರು.
ಹ್ಮ್ ಹೌದು, ಜೊತೆಗೆ ತಮ್ಮ ಇಮೇಜ್ ಬಗ್ಗೆ ಜಾಗರೂಕರು, ಪ್ರಾಕ್ಟಿಕಲ್, ಆದರೆ ಒಳಗೊಳಗೆ ಸಾಫ್ಟ್ ನೇಚರ್.
ಮತ್ತೆ ತುಂಬಾ ರಿಸೋರ್ಸ್ಫುಲ್, ತಮ್ಮ ಗುರಿ ತಲುಪೋಕೆ ಬೇಕಾದ ಸಂಪನ್ಮೂಲಗಳನ್ನ ಒಟ್ಟು ಮಾಡ್ಕೊಳ್ಳೋ ಚಾಣಾಕ್ಷರು.
ನಮ್ಮ ಜೀವನದಲ್ಲಿ ಬರುವ ವ್ಯಕ್ತಿಗಳು ನಮಗೆ ಪಾಠ ಕಲಿಸಲು ಅಥವಾ ನಮ್ಮನ್ನು ಮುಂದೆ ಸಾಗಿಸಲು ಬರುತ್ತಾರೆ ಅಂತ.
ಹಾ, ಅದು ತುಂಬಾ ಆಳವಾದ ಮಾತು. ಇದು ಕೇವಲ ಮಕರ ರಾಶಿಗೆ ಮಾತ್ರ ಅಲ್ಲ, ಬಹುಶಃ ಎಲ್ಲಾ ಸಂಬಂಧಗಳಿಗೂ ಅನ್ವಯಿಸುತ್ತೆ ಅನ್ಸುತ್ತೆ.
ನಿಜ. ಸರಿ, ಈಗ ಕೇಳುಗರಿಗೆ ಒಂದು ಚಿಕ್ಕ ಪ್ರಶ್ನೆ ಕೇಳೋಣ.
ಖಂಡಿತ ಕೇಳಿ.
ಒಬ್ಬ ವ್ಯಕ್ತಿಯನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಅವರ ರಾಶಿ ಒಂದೇ ಸಾಕಾಗತ್ತಾ?
ಹ್ಮ್, ಒಳ್ಳೆ ಪ್ರಶ್ನೆ.
ಅಥವಾ ಈ ರೀತಿಯ ಜ್ಯೋತಿಷ್ಯ ವಿಶ್ಲೇಷಣೆಗಳು ಈಗ ನಾವು ಚರ್ಚೆ ಮಾಡಿದ ಹಾಗೆ ನಮ್ಮ ಸುತ್ತಮುತ್ತ ಇರೋರ್ನ, ಅದರಲ್ಲೂ ಮಕರ ರಾಶಿಯವರನ್ನ ಸ್ವಲ್ಪ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಸಹಾಯ ಮಾಡುವ ಒಂದು ಟೂಲ್ ಅಷ್ಟೇನಾ?
ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಖಂಡಿತ ಕಾಮೆಂಟ್ಸ್ನಲ್ಲಿ ತಿಳಿಸಿ.
ಹೌದು, ನಿಮ್ಮ ಅಭಿಪ್ರಾಯಗಳನ್ನ ಕೇಳಕ್ಕೆ ನಾವು ಕಾಯ್ತಾ ಇರ್ತೀವಿ. ಇವತ್ತಿನ ಚರ್ಚೆಗೆ ಧನ್ಯವಾದಗಳು.
ಧನ್ಯವಾದಗಳು.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ. ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.